ಚಾಮುಂಡೇಶ್ವರಿ ಹಾಗೂ ಗೋಮಾತೆಯನ್ನು ಮನೆಯಲ್ಲಿ ಮನದಲ್ಲಿ ನೆನಪಿಸಿಕೊಳ್ತಾ, ವೇದಿಕೆಯ ಮೇಲೆ ಆಸೀನರಾಗಿರುವಂತ ಶ್ರೀ ಎಂ ಕೆ ಜಗದೀಶ್ ಅಣ್ಣನವರು ಹಾಗೂ ವಸುಂಧರಾ ಭೂಪತಿಯವರು ಹಾಗೂ ಸಾಹಿತಿಗಳಾದಂಥ ವಸುಂಧರಾ ಅಕ್ಕನವರು ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂಥ ನನ್ನ ಎಲ್ಲ ಗೆಳತಿಯರೇ ಹಾಗೂ ನನ್ನ ಎಲ್ಲ ಸಹೋದರರೇ, ನಿಮ್ಮೆಲ್ಲರಿಗೂ ವಿಶ್ವ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಯತ್ರ ನಾರೇಷು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಎಲ್ಲಿ ಸ್ತ್ರೀಯರನ್ನು ಗೌರವಿಸುತ್ತಾರೋ, ಎಲ್ಲಿ ಪೂಜೆ ಮಾಡ್ತಾರೋ ಅಲ್ಲಿ ದೇವಾನು ದೇವತೆಗಳು ನೆಲೆಸಿರ್ತಾರೆ ಅಂತೇಳಿ ನಮ್ಮ ಭಾರತದ ಸಂಸ್ಕೃತದಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಪೂಜಿಸ್ತಾರೆ ಹಾಗೂ ಬಹಳಷ್ಟು ಗೌರವವನ್ನು ಕೊಡ್ತಾರೆ. ಅಂತ ಭಾರತ ದೇಶದಲ್ಲಿ ನಾವು ಹುಟ್ಟು ಬೆಳೆದಿರೋದೇ ನಮ್ಮೆಲ್ಲರ ಒಂದು ಪುಣ್ಯ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಹೆಣ್ಣು ಸಮಾಜದ ಕಣ್ಣು, ಸಮಾಜದ ಎಲ್ಲ ಸವಾಲುಗಳನ್ನು ಮೆಟ್ಟಿ ನಿಲ್ಲುವವಳು ಹೆಣ್ಣು, ಗಟ್ಟಿಗಿತ್ತಿ ಹೆಣ್ಣು. ಹಾಗೆ ಒಬ್ಬ ತಾಯಾಗಿ, ಮಡದಿಯಾಗಿ, ಒಳ್ಳೆ ಗೆಳತಿಯಾಗಿ ತನ್ನ ಜವಾಬ್ದಾರಿಗಳನ್ನು ನಿಭಾಯಿಸುವಳು ಕೂಡ ಹೆಣ್ಣೆ. ಇವತ್ತು ಬಹಳ ವಿಶೇಷವಾಗಿ ನನ್ನ ಪರಿಚಯವನ್ನು ಮಾಡಿಕೊಟ್ರು. ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಯಿತು. ಯಾಕಪ್ಪ ಅಂದ್ರೆ ನಾವು ಗ್ರಾಮೀಣ ಭಾಗದಲ್ಲಿ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಿದ್ವಿ. ಇದೇ ಮೊದಲನೇ ಬಾರಿಗೆ ನಾನು ಬೆಂಗಳೂರಲ್ಲಿ ಈ ಕೆ ಎಂ ಎಫ್ ಸಂಸ್ಥೆಯಲ್ಲಿ ಮಾಡ್ತಾ ಇದ್ದೀನಿ ಅಂದ್ರೆ ಇದು ನನ್ನ ಪಾಲಿಗೆ ಬಂದಂತ ಒಂದು ಖುಷಿ ಅಂತಾನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಕೆಲವು ದಿನದಿಂದ ನನಗೆ ಒಂದು ಅನಾರೋಗ್ಯ ಕಾರಣದಿಂದಾಗಿ ನನಗೆ ಊರಿಗೆ ಟ್ರಾವೆಲಿಂಗ್ ಮಾಡ್ಲಿಕ್ಕಾಗ್ಲಿಲ್ಲ, ಯಾವುದೇ ಮಹಿಳಾ ದಿನಾಚರಣೆ ಆಚರಣೆ ಮಾಡ್ಲಿಕ್ಕಾಗ್ಲಿಲ್ಲ. ಎಲ್ಲೋ ಒಂದ್ ಕಡೆ ನನಗೆ ಒಂದು ಕೊರಗಿತ್ತು, ಎಷ್ಟು ಮಹಿಳಾ ದಿನಾಚರಣೆ ಆಚರಣೆ ಮಾಡ್ತಾ ಇದ್ವಿ ನಾವು, ಎಷ್ಟೊಂದು ನೊಂದ ಮಹಿಳೆಯರು ನಮ್ಮ ಹತ್ರ ಬರ್ತಾ ಇದ್ರು, ಎಷ್ಟೊಂದು ಅವ್ರದ್ದೆಲ್ಲ ನಾವು ಸ್ಪಂದಿಸ್ತಾ ಇದ್ವಿ. ಈ ವರ್ಷ ನಾವು ಯಾವುದೇ ಕಾರ್ಯಕ್ರಮ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತೇಳಿ ಅನ್ನೋ ಸಮಯದಲ್ಲಿ ನಮಗೆ ಆಫೀಸ್ನಿಂದ ಫೋನ್ ಬಂತು. ಹೇಳಿದಾಗ ನಿಜವಾಗ್ಲೂ ನನಗೆ ಖುಷಿನೇ ಆಯ್ತು. ಖಂಡಿತ ನಾನು ಸುಮಾರು ಹತ್ತು ವರ್ಷದಿಂದ ಸಮಾಜ ಸೇವೆಯನ್ನು ಸಲ್ಲಿಸಿದ್ದೀನಿ. ನಿಜವಾಗ್ಲೂ ಸಮಾಜ ಸೇವೆ ಅಂದ್ರೇನೆ ಸಮಾಜ ಮೆಚ್ಚುವಂತ ಕೆಲಸವನ್ನು ಮಾಡಬೇಕು ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಮಾಡುವಂತ ಕೆಲಸಗಳು, ನಾವು ಮಾಡುವಂತ ದಾನಗಳು ಬಲಗೈಯಿಂದ ಮಾಡಿದ್ದು ಎಡಗೈಗೆ ಗೊತ್ತಾಗಬಾರ್ದು, ಅಂತ ಒಂದು ಸಮಾಜ ಸೇವೆಯನ್ನು ಮಾಡಬೇಕು. ಯಾಕಪ್ಪ ಅಂದ್ರೆ ನಾವು ಗ್ರಾಮೀಣ ಭಾಗದಲ್ಲಿ ಒಂದು ಮಹಿಳಾ ದಿನಾಚರಣೆಯನ್ನು ಹೇಗೆ ಆಚರಣೆ ಮಾಡ್ತಾ ಇದೀವಿ ಅಂದ್ರೆ, ನಮ್ಮ ತಂಡ ಅಂದ್ರೆ ನಾನು ಸುಮಾರು ಒಂದು ಏಳೆಂಟು ಸಂಸ್ಥೆಗಳನ್ನು ಉದ್ಘಾಟನೆ ಮಾಡಿದ್ದೀನಿ. ನನ್ನ ಕೈಯಿಂದನೇ ಅವರಿಗೆ ಹೇಗೆ ನಡ್ಸ್ಕೊಂಡು ಹೋಗ್ಬೇಕು, ಈ ಸಂಸ್ಥೆಯಿಂದ ಹೆಣ್ಮಕ್ಳು ಹೇಗೆ ಬೆಳಿಬೇಕು ಅಂತೇಳಿ ಎಲ್ಲ ಅವರಿಗೆ ವಿವರಿಸಿ ಒಂದೊಂದು ಸಂಸ್ಥೆಯವರು ಕೂಡ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾರೆ ನಮ್ಮ ಗ್ರಾಮೀಣ ಭಾಗದಲ್ಲಿ. ಹಾಗೂ ಸಂಘ ಸಂಸ್ಥೆಯಲ್ಲಿ ಕೂಡ ಬಹಳಷ್ಟು ಹೆಣ್ಮಕ್ಳು ಬೆಳೀತಾ ಇದ್ದಾರೆ. ಯಾಕಂದ್ರೆ ಅದನ್ನೆಲ್ಲ ನಾನು ಕಣ್ಣಿಂದ ನೋಡಿದವಳು ಹತ್ತು ವರ್ಷ. ಆಗೆಲ್ಲ ನೀವು ನೋಡ್ಬೋದು, ನಮ್ಮ ಅಜ್ಜಿಯವರು ನಮ್ಮ ತಾಯಿಯವರು ಸಾಸಿವೆ ಡಬ್ಬೆಯಲ್ಲೋ ಜೀರಿಗೆ ಡಬ್ಬೆಯಲ್ಲೋ ದುಡ್ಡನ್ನ ಬಚ್ಚಿಡ್ತಾ ಇದ್ರು. ಆದ್ರೆ ಗ್ರಾಮೀಣ ಭಾಗದಲ್ಲಿ ಇವತ್ತು ಮಹಿಳೆಯರು ಎಷ್ಟು ಮುಂದುವರೆದಿದ್ದಾರೆ, ಎಷ್ಟು ಚಟುವಟಿಕೆಯಾಗಿದ್ದಾರೆ ಅಂದ್ರೆ ಅವರು ಇವಾಗ ಬ್ಯಾಂಕ್ ವರೆಗೆ ಹೋಗ್ತಾರೆ, ಬ್ಯಾಂಕ್ ಅಲ್ಲಿ ವ್ಯವಹಾರಗಳನ್ನು ಅಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ, ಸಂಘ ಸಂಸ್ಥೆಗಳ ಜವಾಬ್ದಾರಿಯನ್ನು ತಗೊಳ್ತಾರೆ. ಹಾಗೆ ಒಂದೊಂದು ರೂಪಾಯಿನೂ ಕೂಡ ಅವರು ಆ ಸಂಘಗಳಲ್ಲಿ ಉಳಿಸ್ತಾರೆ. ಇವಾಗ ನೋಡ್ಬೋದು, ಗ್ರಾಮೀಣ ಭಾಗದಲ್ಲಿ ಒಂದು ವಾರಕ್ಕೆ ಒಂದು ದಿನ ಅಂತೇಳಿ ಮೀಸಲಿಡ್ತಾರೆ ಅವರು. ಅವತ್ತು ಬೆಳಿಗ್ಗೆನೆ ಎದ್ದು ಜಲದಿ ಕೆಲಸ ಮಾಡ್ಕೊಂಡು ಒಂದು ಮರದ ಕೆಳಗಡೆ ಎಲ್ಲಾ ಮಹಿಳೆಯರು ಒಗ್ಗಟ್ಟಿಸಿ ಅವರು ವಾರ ಸಭೆಯನ್ನು ಮಾಡ್ತಾರೆ. ಈ ವಾರ ನೀವೆಷ್ಟು ಉಳಿತಾಯ ಮಾಡಿದಿರಾ, ನಾವೆಷ್ಟು ಉಳಿತಾಯ ಮಾಡಿದೀವಿ, ಎಷ್ಟು ಉಳಿತಾಯ ಆಗಿದೆ, ಈ ವಾರ ಯಾರಿಗೆ ಕಷ್ಟ ಇದೆ, ಈ ತಿಂಗಳು ಯಾರಿಗೆ ಲೋನ್ ಹೋಗ್ಬೇಕು ಅಂತೇಳಿ ಅಷ್ಟು ಅಚ್ಚುಕಟ್ಟಾಗಿ ಒಗ್ಗಟ್ಟಿಂದ ಇವತ್ತು ಸಂಘ ಸಂಸ್ಥೆಗಳನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಖಂಡಿತ ಹನಿ ಹನಿ ಕೂಡಿದ್ರೇನೆ ಹಳ್ಳ, ತೆನೆ ತೆನೆ ಸೇರಿ ತೆನೆ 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 ಕೂಡಿದರೇನೆ ರಾಶಿ. ಹಾಗೆ ಒಬ್ಬೊಬ್ಬ ರೈತ ಮಹಿಳೆಯನ್ನು ಬೆವರು ಸುರಿಸಿದ್ರೇನೆ ಈ ಹಾಲು ಉತ್ಪಾದಕರ ಮಹಾಮಂಡಳಿ ಅಂತೇಳಿ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಹಳ್ಳಿಯಲ್ಲಿ ಬಹಳಷ್ಟು ಎಲ್ಲ ಹೊಲಗಳಲ್ಲಿ ನೋಡ್ಬೋದು, ಮಹಿಳೆಯರು ಆಕಳ ಕಟ್ಟೋದು, ಆಕಳಿಗೆ ನೀರು ಕೊಡೋದು, ಕರ ಕಟ್ಟೋದು, ಹಾಲು ಹಿಂಡೋದು ಬಹಳಷ್ಟು ರೈತ ಮಹಿಳೆಯರೇ. ಖಂಡಿತ ಅಂತ ಒಂದು ರೈತ ಮಹಿಳೆಯ ಕಥೆಯನ್ನು ಕೂಡ ಇವತ್ತು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಒಂದಿನ ನಾವು ಎಲ್ಲರ ಆಫೀಸಲ್ಲಿ ಕುಂತಾಗ ಮಾದೂರ್ ಗ್ರಾಮದ ಒಂದು ಕೆಂಚಮ್ಮ ಅಂತ ಒಬ್ಬ ಮಹಿಳೆ ನಮ್ಮ ಆಫೀಸಿಗೆ ಬರ್ತಾಳೆ. ಅವಳು ಕೇಳ್ತಾಳೆ, ನಮ್ಗೆ ಎರಡೂವರೆ ಎಕರೆ ಭೂಮಿ ಇದೆ ಮೇಡಮ್, ಆದ್ರೆ ಮೋಟರ್ ಇಲ್ಲ, ಪಂಪ್ಸೆಟ್ ಇಲ್ಲ ಅಂತೇಳಿ. ಅವಾಗ ಸರ್ಕಾರಿ ಯೋಜನೆ ಅಡಿ ಗಂಗಾ ಕಲ್ಯಾಣವನ್ನು ಹಾಕಿ ಅವರಿಗೆ ಒಂದು ಮೋಟರನ್ನು ಕೂಡ ನಾವು ಆಫೀಸ್ ಕಡೆಯಿಂದ ಕೊಡ್ತೀವಿ. ಮೂರು ಇಂಚು ನೀರು ಬಿತ್ತು ಆ ಅವ್ರ ತೋಟದಲ್ಲಿ, ಅವ್ರ ಹೊಲದಲ್ಲಿ. ಆಗ ಅವ್ರು ಬಂದು ಸ್ವೀಟ್ನ ಹಂಚಿದ್ರು ಎಲ್ಲರಿಗೂ. ಅವಾಗ ಅವ್ರು ಹೇಳಿದ್ರು, ಮೇಡಮ್ ನನಗೆ ಒಂದೆರಡು ಆಕಳ ಇದ್ರೆ ಹೆಂಗೋ ನಾನು ಬದುಕು ಕಟ್ಕೊಂತೀನಿ, ನನಗೆ ಮೂರು ಹೆಣ್ಮಕ್ಳು, ಮೂರು ಹೆಣ್ಮಕ್ಳು ಕೂಡ ಹಾಸ್ಟೆಲ್ನಲ್ಲಿದ್ದಾರೆ, ನಾನೊಬ್ಳೆ ಮನೆಯಲ್ಲಿರೋದು, ನಮ್ಮ ನಮ್ಮ ಮನೆಯವರು ಕುಡುಕರು, ಅವ್ರು ಏನು ಮನೆ ನೋಡೋದಿಲ್ಲ, ಮನೆ ನಿಭಾಯಿಸೋದು ತುಂಬಾ ಕಷ್ಟ ಆಗಿದೆ, ನೀವು ಎಷ್ಟೋ ಜನಕ್ಕೆ ಸಹಾಯ ಮಾಡಿದ್ದೀರಾ, ನನಗೂ ಏನಾದ್ರೂ ಒಂದು ದಾರಿ ತೋರಿಸ್ರಿ ಅಂತ ಕೇಳಿದ್ರು. ಖಂಡಿತ, ಯಾಕಪ್ಪ ಅಂದ್ರೆ ಗ್ರಾಮೀಣ ಭಾಗದಲ್ಲಿ ಮಹಿಳೆಯರು ಎಷ್ಟು ನೊಂದಿರ್ತಾರಂದ್ರೆ ಅವರಿಗೆ ನಾವಿದೀವಿ ನೀವು ಬೆನ್ನಿಂದೆ ಅಂದ್ರೇನೆ ಸಾಕು, ಅವರು ಎಷ್ಟು ಮುಂದೆ ಬರ್ತಾರೆ ಅಂದ್ರೆ ಅವ್ರ ಹೆಗಲ ಮೇಲೆ ಕೈ ಹಾಕಿದ್ರೇನೆ ಸಾಕು, ಅವ್ರು ಗುರಿ ಮುಟ್ಟೋವರೆಗೂ ಮುಂದೆ ಬರ್ತಾರೆ ಅವರು ಖಂಡಿತ. ಇನ್ನು ಆ ಮಹಿಳೆಗೆ ನಾನು ಹೇಳಿದೆ, ಆಯ್ತು ನಿನಗೆ ಆ ಹೈನುಗಾರಿಕೆಯಲ್ಲಿ ಇಷ್ಟೊಂದು ಇಂಟ್ರೆಸ್ಟ್ ಇದೆ ಅಂದ್ರೆ ಖಂಡಿತ ನಾವೆಲ್ಲರೂ ಸಹಾಯ ಮಾಡ್ತೀವಿ ನಿಮ್ಗೆ ಅಂತೇಳಿ ಅವರಿಗೆ ಸಂಜೀವಿನಿ ಒಕ್ಕೂಟದಲ್ಲಿ ಒಂದು ಲೋನ್ ಕೊಡಿಸಿ ಅದರಲ್ಲಿ ಎರಡು ಆಕಳನ್ನು ಕೊಡಿಸಿದ್ವಿ. ಎರಡು ಆಕಳ ಕೊಡಿಸಿದ್ಮೇಲೆ ಅವರು, ಮೇಡಮ್ ಇದು ಜರ್ಸಿ ಆಕಳ ಇದೆ, ನನಗೆ ಮೇಂಟೆನೆನ್ಸ್ ಮಾಡಕ್ಕೆ ಆಗ್ತಾ ಇಲ್ಲ, ಹೇಗೆ ಅಂತ ಏನು ಗೊತ್ತಾಗ್ತಾನೆ ಇಲ್ಲ. ಆಯ್ತು, ಆಮೇಲೆ ಆ ಸಂಜೀವಿನಿ ಒಕ್ಕೂಟದವ್ರ ಹತ್ರ ಮಾತಾಡಿ ಎಲ್ಲ ಮಹಿಳೆಯರಿಗೂ ಒಂದು ಟ್ರೈನಿಂಗ್ ಕಳಿಸಿದ್ವಿ. ಹೈನುಗಾರಿಕೆಯಲ್ಲಿ ಹೆಂಗೆ ತೊಡಗಿಸ್ಕೋಬೇಕು, ಹೆಂಗೆ ಆಕಳನ್ನ ನೋಡ್ಕೋಬೇಕು, ಹೇಗೆ ಕರ ನೋಡ್ಕೋಬೇಕು ಅಂತೇಳಿ ಹೈನುಗಾರಿಕೆಯಲ್ಲಿ ಎಲ್ಲರೂ ಟ್ರೈನಿಂಗ್ ಹೋದ್ರು, ಎಲ್ಲ ಟ್ರೈನಿಂಗ್ ತಗೊಂಡ್ರು. ಆಮೇಲೆ ಆ ಎರಡೂವರೆ ಎಕರೆ ಭೂಮಿಯಲ್ಲಿ ಅರ್ಧ ಎಕರೆ ಭೂಮಿ ಅವಳು ಆಕಳಿಗೆ ಮೇವನ್ನು ಹಾಕಿದ್ಲು. ನನ್ನ ಕರ್ಕೊಂಡೋಗಿ ಎಲ್ಲರನ್ನು ತೋರಿಸಿದ್ಲು. ನಾವು ಯಾವಾಗಾದ್ರೂ ಹಳ್ಳಿ ಕಡೆ ಹೋದ್ರೆ ಅವ್ರ ಹೊಲಕ್ಕೂ ಹೋಗಿ ಆಕಳನ್ನೆಲ್ಲ ನೋಡ್ಕೊಂಡು ಬರ್ತಾ ಇದ್ವಿ. ಹೀಗೆ ಆಯ್ತು. ಅವಳಿಗೆ ಎಷ್ಟು ಖುಷಿ ಅಂದ್ರೆ, ಮೇಡಮ್ ನನಗೆ ಎರಡು ಆಕಳ ಕೊಡ್ಸಿದ್ದಾರೆ, ಈ ಆಕಳ ಚೆನ್ನಾಗಿ ನೋಡ್ಕೋಬೇಕು, ನಾನು ಚೆನ್ನಾಗಿ ನೋಡ್ಕೋಬೇಕು ಅಂತೇಳಿ ಎಲ್ಲಿವರೆಗೂ ಚೆನ್ನಾಗಿ ನೋಡ್ಕೊಂಡ್ಲಂದ್ರೆ ಇಡೀ ತಾಲೂಕಲ್ಲೇ ಹೈನುಗಾರಿಕೆಯಲ್ಲಿ ನಂಬರ್ ಒನ್ ರಾಷ್ಟ್ರ ಪ್ರಶಸ್ತಿ ತಗೊಂಡು ಡೆಲ್ಲಿವರೆಗೆ ಹೋದ್ರು. ಅಷ್ಟು ಚೆನ್ನಾಗಿ ಆಕಿ ದಿನಕ್ಕೆ ಐವತ್ತು ಲೀಟರ್ ಹಾಲು ಹಿಂಡಿ ಹಾಲನ್ನು ಹಾಕ್ತಾ ಇದ್ರು. ಎಷ್ಟು ಖುಷಿ ಆಗುತ್ತೆ ಆ ಕೆಂಚಮ್ಮನ ಬಗ್ಗೆ ಇವತ್ತು ಹೆಮ್ಮೆಯಾಗಿ ಹೇಳ್ಕೋಬೇಕಂದ್ರೆ ಅಷ್ಟು ಖುಷಿ ಆಗುತ್ತೆ. ಹಾಗೆ ಗ್ರಾಮೀಣ ಭಾಗದಲ್ಲಿ ಹೆಣ್ಮಕ್ಳದು ಗೋಳು ನೋಡ್ಲಾರ. ಯಾಕಪ್ಪ ಅಂದ್ರೆ ಈ ಕೋವಿಡ್ ಸಂದರ್ಭದಲ್ಲಿ ಸಾಕಷ್ಟು ನೀವೇ ನೋಡಿದೀರಾ ಎಷ್ಟು ಲಾಸ್ ಆಗಿದೆ. ಇನ್ನು ಯಾವುದೇ ವ್ಯಾಪಾರಗಳಿಲ್ಲ, ಎಲ್ಲ ಚಿಕ್ಕ ಪುಟ್ಟ ವ್ಯಾಪಾರಗಳನ್ನ ಮಾಡ್ಕೊಂಡಿದ್ದವರು ಎಲ್ಲ ವ್ಯಾಪಾರನ ಕಳ್ಕೊಂಡ್ರು. ವ್ಯಾಪಾರ ಹೋದ್ರೇನೆ ಹೋಯ್ತು, ಒಬ್ಬೊಬ್ರು ತಂದೆ ತಾಯಿನೇ ಕಳ್ಕೊಂಡ್ರು, ತಾಯಿನ ಕಳ್ಕೊಂಡ್ರು. ಹೀಗೆ ನಾವು ಒಂದು ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಿದ್ವಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೋವಿಡ್ ಸಂದರ್ಭದಲ್ಲೇ. ಅವಾಗ ನಾವು ನಮ್ಮ ತಂಡ ಇಡೀ ಕ್ಷೇತ್ರ ಓಡಾಡಿದಾಗ ನಮ್ಮ ಮಕ್ಕಳನ್ನ ಶಾಲೆ ಬಿಡಿಸ್ತಾ ಇದೀವಿ. ಇವತ್ತು ನಾವು ನಮ್ಮ ಮಕ್ಕಳನ್ನ ಕೆಲಸಕ್ಕೆ ಕಳಿಸ್ತಾ ಇದೀವಿ. ಯಾಕೆ ಅಂದ್ರೆ ನಮ್ಮ ಮನೇಲಿ ದುಡಿಯೋ ಕೈಗಳಿಲ್ಲ, ತೀರ್ಕೊಂಡಿದೆ ಕೋವಿಡ್ ಅಲ್ಲಿ ಅಂತ ಹೇಳಿದಾಗ ಬಹಳಷ್ಟು ನೋವಾಯ್ತು. ಆ ಸಂದರ್ಭದಲ್ಲಿ ನಾವೇ ಮುಂದೆ ನಿಂತು ನಮ್ಮೆಲ್ಲ ತಂಡದವರು, ನಮ್ಮೆಲ್ಲ ಸಂಸ್ಥೆಯವರು ಎಲ್ಲರೂ ಸೇರಿ ಅವ್ರನ್ನ ಶಾಲೆಗೆ ಸೇರಿಸೋ ವ್ಯವಸ್ಥೆ ಬೇಡ, ಹೆಣ್ಮಕ್ಳು ಓದ್ಲಿ, ಆರ್ಥಿಕವಾಗಿ, ದೈಹಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಮಹಿಳೆಯರ ಛಾಪು ಬೆಳಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಇಡೀ ನಮ್ಮ ತಂಡ ಇಡೀ ಕ್ಷೇತ್ರ ಓಡಾಡಿ ಎಲ್ಲ ಮಕ್ಕಳನ್ನು ಶಾಲೆಗೆ ಸೇರಿಸಲೇಬೇಕು ಅಂತೇಳಿ ಒತ್ತಾಯ ಮಾಡಿಸಿ ಎಲ್ಲ ತಂದೆ ತಾಯಿನ ಕಳ್ಕೊಂಡಿರೋ ಹೆಣ್ಮಕ್ಳು ಇರ್ಬೋದು, ಫೀಸ್ ಕಟ್ಟಲಾರ್ದ ಬಡವರು ಹೆಣ್ಮಕ್ಳು ಇರ್ಬೋದು, ಎಲ್ಲರನ್ನೂ ಶಾಲೆಗೆ ಸೇರಿಸಿ ಹಾಸ್ಟೆಲ್ ವ್ಯವಸ್ಥೆ ಮಾಡಿ ಅವರಿಗೆ ಮಾಡಿರೋದು ಎಲ್ಲೋ ನನ್ನ ಒಂದು ಸಮಾಜ ಸೇವೆಯಲ್ಲಿ ನನಗೆ ತೃಪ್ತಿ ತಂದುಕೊಟ್ಟಿದೆ ಅಂತೇಳಿ ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಹತ್ತು ವರ್ಷದಲ್ಲಿ ನನಗೆ ಮರೆಯಲಾರದ ಒಂದು ಘಟನೆ ಅಂದ್ರೆ ಬಹಳಷ್ಟು ಒಂದು ಘಟನೆ ನನಗೆ ಇನ್ನೂವರೆಗೂ ಮರೆಯೋಕೆ ಆಗಲ್ಲ. ಏನಪ್ಪಾ ಅಂದ್ರೆ, ಒಬ್ಬ ಮೇಷ್ಟ್ರ ಹೆಂಡತಿ, ಆಕೆಗೆ ಇಬ್ರು ಗಂಡ್ಮಕ್ಳು, ಆಕೆ ಎರಡನೇ ಹೆಂಡತಿ. ಒಂದಿನ ನಮ್ ಮನೆಗೆ ಬರ್ತಾಳೆ, ಬಂದು, ಅಕ್ಕ ನನಗೆ ಎರಡು ಗಂಡ್ಮಕ್ಳು, ನನ್ನ ಸಣ್ಣ ಮಗನಿಗೆ ತಲಸೀಮಿಯಾ ಕಾಯಿಲೆ ಇದೆ, ಆದ್ರೆ ಇವನಿಗೆ ತಿಂಗಳು ತಿಂಗಳು ನಾವು ಬ್ಲಡ್ ಡೊನೇಟ್ ಮಾಡಬೇಕು, ಯಾರಾದ್ರೂ ಬ್ಲಡ್ ಏರಿಸ್ಬೇಕು, ತಿಂಗಳು ತಿಂಗಳು ನನಗೆ ಇದೇ ಗೋಳಾಗಿದೆ, ನನ್ನ ಗಂಡ ಕೊಡೋದು ಬರೀ ಐದು ಸಾವಿರ ರೂಪಾಯಿ, ನನ್ನ ಮಗನಿಗೆ ಐದಾರು ಸಾವಿರ ರೂಪಾಯಿ ಖರ್ಚಾಗುತ್ತೆ, ಮನೆ ಬಾಡಿಗೆ ಮೂರು ಸಾವಿರ, ನಾನು ಟೈಲರಿಂಗ್ ಹೊಲ್ದು ಹೆಂಗೋ ನನ್ನ ಜೀವನ ನಡೆಸ್ಕೊತಾ ಇದ್ದೀನಿ, ಆದ್ರೆ ಇತ್ತೀಚೆಗೆ ನನಗೆ ಆಗ್ತಾ ಇಲ್ಲ ಅಂತ ಹೇಳಿದಾಗ ಎಲ್ಲೋ ಆ ಮಗುನ್ ನೋಡಿದಾಗ ನನಗೆ ಬೇಜಾರಾಯ್ತು. ಆ ಮಗುನ್ ಹೊರಗೆ ಕಳಿಸ್ದೆ. ಕಳ್ಸಿದ ತಕ್ಷಣ ಆಕೆ ತುಂಬಾ ಅತ್ಲು. ಯಾಕೆ ಇನ್ನಷ್ಟು ಅಳ್ತಾ ಇದೀಯಾ ಅಂತ ಕೇಳಿದ್ರೆ, ಅಕ್ಕ ನನಗೆ ಡಾಕ್ಟರ್ ಇವತ್ತು ಒಂದು ಮಾತು ಹೇಳಿದ್ರು. ಏನ್ ಹೇಳಿದ್ರು? ನನ್ನ ಮಗನಿಗೆ ಇವಾಗ ಏಳು ವರ್ಷ, ಡಾಕ್ಟರ್ ಹೇಳ್ತಾ ಇದಾರೆ ನನ್ನ ಮಗ ಬರೀ ಹದಿನಾಲ್ಕೇ ವರ್ಷ ಉಳಿತಾನೆ ಅಂತ ಹೇಳ್ತಾ ಇದ್ದಾರೆ. ಹೌದಾ, ಯಾಕೆ ಹಂಗೆ ಹೇಳಿದ್ರು? ಇಲ್ಲ, ಅವನಿಗೆ ಆಯಸ್ಸು ಇರೋದೇ ಅಷ್ಟಂತ ಹೇಳ್ತಾ ಇದ್ದಾರೆ, ತಲಸೀಮಿಯಾ ಕಾಯಿಲೆಯಿಂದ ಅವನು ಉಳಿಯಲ್ಲ ಅಂತೆ, ಹದಿನಾಲ್ಕು ಹದಿನೈದು ವರ್ಷನೇ ಉಳಿತಾನಂತೆ ಅಂತ ಹೇಳಿದಾಗ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂತು. ಆ ತಾಯಿ ಹೇಳ್ತಾಳೆ, ನನ್ನ ಮಗ ರಾತ್ರಿ ಮಲಗಿರ್ತಾನೆ, ನನ್ನ ಮಗನ ಎಬ್ಸಿ ಉಸಿರಾಡ್ತಾ ಇದ್ದಾನ ಇಲ್ಲ ಅಂತ ನಾನು ನೋಡ್ತೀನಕ್ಕ, ಅಷ್ಟು ನೋವಾಗ್ತಿದೆ, ನಾನು ನೋವು ಯಾರ ಮುಂದೆ ಹೇಳ್ಕೊಳ್ಳಿ, ನನ್ನ ಗಂಡನೂ ನನಗೆ ನೋಡ್ತಾ ಇಲ್ಲ ಅಂತೇಳಿ ಹೇಳಿದಾಗ ಅವ್ರ ಗಂಡನ ಕರೆಸಿ ಅವರಿಗೆ ಅವ್ರ ಸಂಬಳದಿಂದ ಇಪ್ಪತ್ತೆರಡು ಸಾವಿರ ಬರಂಗೆ ಅವರಿಗೂ ಎಲ್ಲ ವ್ಯವಸ್ಥೆ ಮಾಡಿ, ನಮ್ಮ ತಂಡ ಎಲ್ಲ ಮಾತಾಡಿ ಎಲ್ಲ ವ್ಯವಸ್ಥೆ ಮಾಡಿದೀವಿ, ಎಲ್ಲ ಆಯ್ತು. ಈಗ ಹೆಣ್ಮಗಳಿಗೆ ನಾನು ಸಹಾಯ ಮಾಡಿ ಎಲ್ಲ ನಮ್ಮ ತಂಡಗಳೆಲ್ಲ ನೋಡ್ಕೊಂತ ಇದೀವಿ, ಎಲ್ಲ ಆಯ್ತು. ಆದ್ರೆ ಇವಾಗ ಆರು ವರ್ಷ ಆಯ್ತು, ಆ ಹೆಣ್ಮಗಳು ಎಲ್ಲಿ ನನಗೆ ಕಾಲ್ ಮಾಡ್ತಾಳೋ, ಎಲ್ಲಿ ನನ್ನ ಮಗನ ನಾನು ಕಳ್ಕೊಂಡಿಲ್ಲ ಅಂತ ಹೇಳ್ತಾಳೋ ಅನ್ನೋ ಒಂದು ನೋವು ಆ ಹೆಣ್ಮಗಳು ಫೋನ್ ಬಂದ್ರೆ ನನಗೆ ಲಬಲಬ ಆಗುತ್ತೆ. ನಿಜವಾಗ್ಲೂ ಹಳ್ಳಿ ಭಾಗದಲ್ಲಿ ನಮಗೆ ಸಿಟಿಯಲ್ಲಿ ಏನು ಗೊತ್ತಾಗಲ್ಲ. ಇಲ್ಲಿ ನಿಮ್ಗೆಲ್ಲ ಬ್ಯುಸಿ ಶೆಡ್ಯೂಲ್, ನಿಮ್ಗೆ ಇಂಥವು ಏನು ಗೊತ್ತಿರಲ್ಲ. ಗ್ರಾಮೀಣ ಭಾಗದ ಹೆಣ್ಮಕ್ಳ, ರೈತ ಹೆಣ್ಮಕ್ಳದು ನಾವೆಲ್ಲ ಹೇಳ್ದಾಗಲೇ ಗೊತ್ತಾಗುತ್ತೆ. ಖಂಡಿತ ನೀವು ಹಳ್ಳಿಗಳಿಗೆ ಹೋಗ್ತಾ ಇರ್ತೀರಾ, ಏನೋ ಎರಡು ದಿನ ರಜೆ ಸಿಗುತ್ತೆ, ಆ ಹೋಗಿದ ತಕ್ಷಣ ಗಿಡ ಮರ ಆ ಪ್ರಕೃತಿನ ನೋಡಿ ಅದನ್ನೆಲ್ಲ ನೋಡ್ಕೊಂಡು ಬಂದ್ಬಿಡ್ತೀರಾ. ಆದ್ರೆ ಅಲ್ಲಿನ ನೋವುಗಳು, ಹೆಣ್ಣು ಮಕ್ಕಳು ಎಷ್ಟೊಂದು ಅಲ್ಲಿ ಕುಂದಿ ಎಷ್ಟು ಇದು ನೋವು ಪಡ್ತಾ ಇದ್ದಾರೆ, ಅದನ್ನೆಲ್ಲ ನಿಜವಾಗ್ಲೂ ಒಂದು ಹತ್ತು ವರ್ಷದಿಂದ ನಾನು ನೋಡ್ತಾ ಇದ್ದೀನಲ್ಲ. ನಾವು ಅವಾಗ ನಾವು ಒಂದು ಮನಸ್ಸು ಮಾಡಿದ್ವಿ, ನಾವು ಪ್ರತಿ ವರ್ಷ ಮಹಿಳಾ ದಿನಾಚರಣೆ ಆಚರಣೆ ಮಾಡ್ಬೇಕಂದ್ರೆ ನೊಂದ ಮಹಿಳೆಯರು ಅಂದ್ರೆ ವಿಧವೆಯರು ಈ ವರ್ಷ ಎಷ್ಟು ಚಿಕ್ಕ ವಯಸ್ಸಿನಲ್ಲಿ ಗಂಡನ್ ಕಳ್ಕೊಂಡಿದಾರೋ ಅಂತವ್ರನ್ನ ಗುರುತಿಸಿ ಅವರಿಗೆ ಅವರಿಗೆ ಏನ್ ಇಂಟ್ರೆಸ್ಟ್ ಇದೆ, ಬಿಸ್ನೆಸ್ ಅಲ್ಲಿ ಏನ್ ಇಂಟ್ರೆಸ್ಟ್ ಇದೆ, ಒಂದು ಪಾರ್ಲರ್ ಇಡ್ತೀರಾ ಇಲ್ಲ ನೀವು ರಾಟಿ ಹೊಲಿತೀರಾ ಅಂತೇಳಿ ಅವ್ರಿಗೆ ಏನಾದ್ರೂ ಒಂದು ಸಹಾಯ ಮಾಡೋದು ಮಾಡ್ಬೇಕು. ಆಮೇಲೆ ಮಕ್ಕಳಿಗೆ ಸ್ಕೂಲ್ ಫೀಸ್ ಕಟ್ಟಬೇಕು. ಯಾರು ಸ್ಕೂಲ್ ಸ್ಕೂಲ್ ಫೀಸ್ ಕಟ್ಟೋದು ಬೇಡ, ನೀನು ಎಷ್ಟೋ ಗೌರ್ಮೆಂಟ್ ಹಾಸ್ಟೆಲ್ಗಳಿದೆ, ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ಗಳಿದೆ, ಎಷ್ಟೋ ಇಂಟೆಲಿಜೆಂಟ್ ಮಕ್ಕಳು ಇವತ್ತು ದುಡಿಯೋ ಕೈ ಇಲ್ಲ ಅಂತೇಳಿ ಹಳ್ಳಿಗಾಡಲ್ಲಿ ದುಡಿಯೋಕೆ ಹೋಗ್ತಾ ಇದ್ದಾರೆ. ಅಂತ ಮಕ್ಕಳನ್ನ ನಾವು ನಮ್ ಕಣ್ಮುಂದೆ ಯಾರ್ಯಾದ್ರೂ ಅಂತ ಮಕ್ಕಳು ನಿಮಗೆ ಕಂಡ್ರೆ ದಯವಿಟ್ಟು ಅವರಿಗೆ ಒಂದು ಬುದ್ಧಿ ಮಾತು ಹೇಳಿದ್ರೆ ಸಾಕು, ಅವರು ಎಲ್ಲೋ ಓದಿ ಎಲ್ಲೋ ಯಾವತ್ತೋ ಒಂದಿನ ನಮ್ಮನ್ನ ನೆನೆಸ್ಕೊಂತಾರೆ, ಅವ್ರು ಹೇಳಿದ್ದಕ್ಕೆ ಇವತ್ತು ನಾನು ಡಾಕ್ಟರ್ ಆದೆ, ಇಂಜಿನಿಯರ್ ಆದೆ ಅಂತೇಳಿ. ಖಂಡಿತ ಇವತ್ತು I P S, I A S, engineer, doctor ಎಲ್ಲಾ ಕ್ಷೇತ್ರದಲ್ಲೂ ಮಹಿಳೆಯರಿದ್ದಾರೆ. ಅವರೆಲ್ಲ ಇದ್ದಾರೆ ಅಂದ್ರೆ ಇವತ್ತು ಅವರು ತಂದೆ ತಾಯಿಗೆ ಒಂದು ಸಲ್ಯೂಟ್ ಕೊಡ್ಬೇಕು. ಯಾಕಪ್ಪ ಅಂದ್ರೆ ಈ ಪುರುಷ ಪ್ರಧಾನ ಸಮಾಜದಲ್ಲಿ ಹೆಣ್ಣು ಮಕ್ಕಳನ್ನ ಹೊರಗಡೆ ಕಳಿಸೋದೇ ಅವಾಗೆಲ್ಲ ಬಹಳ ಆ ಭಯ ಪಡ್ತಾ ಇದ್ರು. ಎಲ್ಲೋ ಒಂದು ಘಟನೆ ನಡೆದ್ರೆ ಅದು ನಮ್ಮನೇಲೆ ನಡೀತೇನೋ ಅನ್ನಂಗೆ ಮಕ್ಕಳನ್ನ ಹಿಡಿದಿಟ್ಬಿಡ್ತೀವಿ. ಆದ್ರೂ ಕೂಡ ಗಟ್ಟಿ ಮನಸ್ಸು ಮಾಡಿ ತಮ್ಮ ಹೆಣ್ಣು ಮಕ್ಕಳನ್ನ ಓದಿಸಿ ಇವತ್ತು ಎಲ್ಲಾ ಕ್ಷೇತ್ರದಲ್ಲೂ, ರಾಜಕೀಯದಲ್ಲಿ ನೋಡ್ತೀರಾ, ಸಮಾಜ ಸೇವೆಯಲ್ಲಿ ನೋಡ್ತೀರಾ, ಡಾಕ್ಟರ್ ನೋಡ್ತೀರಾ, ಎಷ್ಟೊಂದು doctor, I P S, I A S ಅಧಿಕಾರಿಗಳು, ಎಷ್ಟೊಂದು ಇಂಜಿನಿಯರ್ಸ್, ಎಷ್ಟೊಂದು ಹೆಣ್ಮಕ್ಳು ಇವತ್ತು ಮುಂದೆ ಬರ್ತಾ ಇದ್ದಾರೆ. ಇನ್ನೂ ಮುಂದೆ ಬರಬೇಕು ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಸಮಾಜ ಸೇವೆ ಬಗ್ಗೆ ಕೂಡ ನಿಮ್ಮ ಮುಂದೆ ಇವತ್ತು ಹಂಚ್ಕೊಂಡಿದ್ದೀನಿ, ಎಲ್ಲೋ ಖುಷಿ ಆಯ್ತು. ಹಾಗೆ ಇವತ್ತು ಈ ಸಂಸ್ಥೆಯವರು ನನ್ನನ್ನು ಗುರುತಿಸಿ, ನನ್ನ ಸಮಾಜ ಸೇವೆಯನ್ನು ಗುರುತಿಸಿ ನನಗೆ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದಕ್ಕೆ ಎಲ್ಲ ಸಂಸ್ಥೆಯ ನಿರ್ದೇಶಕರಿಗೂ ಹಾಗೂ ಸಿಬ್ಬಂದಿ ವರ್ಗದವರಿಗೂ, ಜಗದೀಶ್ ಅಣ್ಣವರಿಗೂ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ.